ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸಿಂಪಲ್ಲಾಗಿ ಮಾಡೋ ಪಾಲಕ್ ರೈಸ್ ತೋರಿಸ್ತಿದ್ದೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗೋ ಪದಾರ್ಥಗಳು ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಒಂದು ಐದಾರು ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡು ಇಟ್ಕೋಬೇಕು. ಒಂದು ಮೂರು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಇಷ್ಟೇ ಸ್ನೇಹಿತರೆ. ಆಮೇಲೆ ಗ್ಯಾಸ್ ಮೇಲೆ ನೀರು ಕಾಯಕ್ಕೆ ಇಟ್ಕೋಬೇಕು, ಒಂದು ಐದಾರು ಲೋಟ. ಅದರಲ್ಲಿ ಒಂದು ಏಳೆಂಟು ಹಸಿಮೆಣ್ಸಿಕಾಯಿ ಬೇಯೋಕ್ಕೆ ಹಾಕಬೇಕು, ಬೇಯಿಸೋದಕ್ಕೆ. ಅದು ಸ್ವಲ್ಪ ಹಸಿಮೆಣ್ಸಿಕಾಯಿ ಬೆಂದಮೇಲೆ ಈಗ ಪಾಲಕ್ ಸೊಪ್ಪು ಒಂದು ಮೂರು ಕಟ್ಟು ತೊಗೊಂಡಿದ್ದೀವಿ ಸ್ನೇಹಿತರೆ. ಬಿಡಿಸ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಹಾಕ್ತಾಯಿದ್ದೀವಿ ಬಿಸಿನೀರಿಗೆ. ಬಿಸಿನೀರಿಗೆ ಹಾಕಿದ್ಮೇಲೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಿಬಿಡಬೇಕು ಗ್ಯಾಸು. ಜಾಸ್ತಿ ಏನು ಬೇಯಿಸೋದು ಬೇಡ ಸ್ನೇಹಿತರೆ ಪಾಲಕ್ ಸೊಪ್ಪು. ಮೆಣ್ಸಿನ್ಕಾಯಿ ಸ್ವಲ್ಪ ಬೆಂದರೆ ಚೆನ್ನಾಗೆ. ಈ ಬೇಸಿಗೆ ದಿನದಲ್ಲಿ ಜಾಸ್ತಿ ಮಸಾಲೆ ಐಟಮ್ಸು ಹಾಕಿದರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತಲ್ಲ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ಯಾವುದು ಮಸಾಲೆ ಏನು ಹಾಕ್ತಾಯಿಲ್ಲ ನಾವು. ಶುಂಠಿ ಬೆಳ್ಳುಳ್ಳಿ ಇದು ಒಗ್ಗರಣೆಗಷ್ಟೇ ಹಾಕ್ತಿದ್ದೀವಲ್ಲ, ಸಾಕು. ಸಿಂಪಲ್ಲಾಗೆ ಪಾಲಕ್ ರೈಸ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಭಾಳ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಟ್ರೆ. ಹಾಗಾಗಿ ನೋಡಿ ಸ್ನೇಹಿತರೆ, ಒಂದು ಕುದಿ ಬಂತು. ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡಿ ಒಂದು ತಟ್ಟೆಯಲ್ಲಿ ತೆಗೆದು ಇಟ್ಕೊಳೋಣ. ಇದು ನಮ್ಮ ತಮ್ಮನ ಹೆಂಡ್ತಿ ಮಾಡ್ತಾಯಿದ್ದಾಳೆ ಸ್ನೇಹಿತರೆ, ನಾನು ವಿಡಿಯೋ ಮಾಡ್ತಾಯಿದ್ದೆ. ಹಾಗಾಗಿ ಕೈಯಲ್ಲಿ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಿದ್ದೀನಿ, ಅವರೆಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ಅವರು ರೆಸಿಪಿ ಮಾಡ್ತಿರೋದು. ಈಗ ಅದು ಆರೋ ಅಷ್ಟರಲ್ಲಿ, ಸೊಪ್ಪೆಲ್ಲ ಆರೋ ಅಷ್ಟರಲ್ಲಿ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಂಡು ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಒಂದು ಐದಾರು ಸ್ಪೂನ್ ಆದರೆ ಸಾಕು. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ತೀವಿ. ಹಂಗಾಗಿ ಈಗ ಸ್ವಲ್ಪ ಕುಕ್ಕರು ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಹಾಕ್ಬೇಕು ಸ್ನೇಹಿತರೆ. ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕೋಣ. ಜೀರಿಗೆ ಹಾಕಿದ ಮೇಲೆ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ ಇದು ತೊಗೊಂಡಿದ್ವಲ್ಲ ಅದನ್ನು ಹಾಕ ಹಾಕೋಣ ಸ್ನೇಹಿತರೆ ಒಗ್ಗರಣೆಗೆ. ಸಾಕು, ಇಷ್ಟೇ ಮಸಾಲೆ ಐಟಮ್ಸ್ ಹಾಕಿದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ, ಸಿಂಪಲ್ಲಾಗಿ.
ಎಲ್ಲ ಇದು ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಣ್ಣು ಅಷ್ಟು ಹಾಕಿ
ಕರಿಬೇವು ಹಾಕಿ ಫ್ರೈ ಮಾಡೋಣ.
ಚೆನ್ನಾಗಿರುತ್ತೆ ಪಾಲಕ್ ರೈಸು ಸ್ನೇಹಿತರೆ. ತಿನ್ ಸೊಪ್ಪು ಪಾಲಕ್ ಸೊಪ್ಪು ತಿನ್ನೋದ್ರಿಂದ ದೇಹಕ್ಕೆ ಸ್ವಲ್ಪ ತಂಪು ಕೊಡುತ್ತೆ ಈ ದಿನದಲ್ಲಿ. ಅದೇ ಸ್ವಲ್ಪ ಜಾಸ್ತಿ ಮಸಾಲೆ ಐಟಮ್ಸ್ ಹಾಕ್ದಂಗೆ ಈ ಥರ ಸಿಂಪಲಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಹಾಗಾಗಿ ವಾರಕ್ಕೊಂದು ಎರಡು ಟೈಮ್ ಆದರೂ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದಲ್ವ ಸ್ನೇಹಿತರೆ.
ಈಗ ಈ ಒಗ್ಗರಣೆಗೆ ಒಂದು ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದೆರಡು ಸ್ಪೂನು ತುಪ್ಪ ಹಾಕಿ, ಈ ಒಗ್ಗರಣೆ ಬೇಯೋಷ್ಟರಲ್ಲಿ ನಾವು ಸ್ನೇಹಿತರೆ ಈ ಸೊಪ್ಪು ಅದನ್ನು ಎತ್ತಿಟ್ಕೊಂಡಿದ್ವಲ್ಲ, ಅದು ಆರಿದೆ, ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಜಾರ್ಗೆ ಹಾಕ್ಕೊಂಡು. ನೋಡಿ ಸ್ನೇಹಿತರೆ, ಈಗ ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಬೇಯಿಸಿ ಇಟ್ಕೊಂಡಿರೋ ಪಾಲಕ್ ಸೊಪ್ಪು, ಆಮೇಲೆ ಹಸಿಮೆಣ್ಸಿಕಾಯಿ ಅಷ್ಟು ಹಾಕಿ ರುಬ್ಕೊಳ್ಳೋಣ. ಫುಲ್ ನುಣ್ಣಗೆ ರುಬ್ಬಬೇಕು ಸ್ನೇಹಿತರೆ. ನೋಡಿ, ರುಬ್ಬಿ ರುಬ್ಬಿದ್ದಾಯಿತು. ಈ ಥರ ಇದ್ದರೆ ಸಾಕು ಸ್ನೇಹಿತರೆ. ಈಗ ಬೇಯಿಸಿರೋ ಒಗ್ಗರಣೆಗೆ ಈಗ ಇದು ಪೇಸ್ಟ್ ಹಾಕೋಣ. ಹಾಕಿ ಅದು ಎಣ್ಣೆಯಲ್ಲಿ ಫ್ರೈ ಆಗ್ಬೇಕು ಸ್ನೇಹಿತರೆ. ಚೆನ್ನಾಗೆ ಫ್ರೈ ಆದಮೇಲೆ ಅದು ಕುದಿ ಬರಬೇಕು ಚೆನ್ನಾಗೆ. ಆಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ವಿ ಸ್ನೇಹಿತರೆ ನಾವು ಮುಂಚೆನೇ ಒಂದೆರಡುವರೆ ಕಪ್ಪು ತೊಳೆದಿಟ್ಕೊಂಡಿರೋ ಅಕ್ಕಿನೂ ಹಾಕೋಣ. ಹಾಕಿ ಚೆನ್ನಾಗೆ ಕುದಿ ಬರ್ಬೇಕು ಸ್ನೇಹಿತರೆ. ಒಂದು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಿ ಇಡೋಣ. ನೋಡಿ ಸ್ನೇಹಿತರೆ, ಕುದೀತಾ ಇದೆ. ಈಗ ಕುಕ್ಕರ್ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸ್ಬೇಕು. ಒಂದೆರಡು ವಿಷಲ್ ಕೂಗಿಸಿದ ಮೇಲೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಆಗಿರುತ್ತೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಅಳಿಯ ತಿಂತಿದ್ದಾನೆ, ಅವನು ಸ್ಕೂಲಿಗೆ ರೆಡಿಯಾಗಿದ್ದ, ಎಕ್ಸಾಮ್ ಇದ್ದು, ಅದಕ್ಕೆ ಅವನಿಗೆ ಹಾಕ್ಕೊಟ್ಟಿದ್ದೀವಿ, ತೋರಿಸ್ತಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ನೀವು ಟ್ರೈ ಮಾಡಿ ನೋಡಿ. ನಮಸ್ಕಾರಗಳು ಸ್ನೇಹಿತರೆ.